ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಈಗ ಶ್ರೀ kulahalli gonibasaveshwara ಸ್ವಾಮಿಯ ರಥೋತ್ಸವ ನಡೆಯುವಂಥ ಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ನೋಡ್ಬೋದು, ಮೇನ್ ರೋಡಲ್ಲಿ ಭಾಳಷ್ಟು ಜನ ಹೋಗ್ತಾ ಇದ್ದಾರೆ. ಹಾಗಾಗಿ ಮೇನ್ ರೋಡಲ್ಲಿ ಹೋದರೆ ಮತ್ತೆ ಸುಮ್ಮನೆ ಭಾಳ ಲೇಟ್ ಆಗುತ್ತೆ. ಈಗ ಜಾತ್ರೆ ಒಳಗಿಂದ ಹೋಗೋಣ ಬನ್ನಿ. ಬನ್ನಿ, ಈಗ ರಥೋತ್ಸವ ನಡೆಯುವಂಥ ಸ್ಥಳಕ್ಕೆ ಬಂದ್ವಿ.
ದಯಮಾಡಿ ಸಾರ್ವಜನಿಕರಲ್ಲಿ ತಮ್ಮ ಮೊಬೈಲ್ ಮತ್ತು ಆಭರಣಗಳ ಬಗ್ಗೆ ಜಾಗೃತರಾಗಿರಿ.
ನೋಡಿ, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ.
ಜನ ಬಹಳ ಇದೆ. ನೂಕು ನುಗ್ಗಲಾಟದಲ್ಲಿ, ಜನಸಂದಣಿಯಲ್ಲಿ ನಿಮ್ಮ ಮೊಬೈಲ್ಗಳು ಮತ್ತು ಸರಗಳು, ಪರ್ಸ್ಗಳು ಕಳ್ಳತನ ಆಗುವ ಸಂಭವ ಜಾಸ್ತಿ ಇರ್ತದೆ. ಹಾಗಾಗಿ ವಿಶೇಷವಾಗಿ ಮಹಿಳೆಯರು ವಿಶೇಷವಾಗಿ ಮಹಿಳೆಯರು ಅನ್ಯಥಾ ಭಾವಿಸದೆ ನಿಮ್ಮ ಆಭರಣಗಳ.
ನೀವು ತಿಳ್ಕೊಂಬೇಕು ದಯವಿಟ್ಟು. ಅಂತ ಯಾರಾದ್ರೂ ದೂರ ಆಗಿ ಕಾಯಿ ಹೊರ್ತಕ್ಕಂಥ ಭಕ್ತಾದಿಗಳು ಹತ್ರಕ್ಕೆ ಬಂದು ನೋಡಿ, ಕಾಯಿನ ಹತ್ರಕ್ಕೆ ಬಂದು ನೋಡಿ. ಆಮೇಲೆ ಪಲ್ಲಕ್ಕಿ ಬಂದಾಗ ಕಾಯಿ ಯಾರು ಹೊಡಿ ಕೊಡುದು? ದಯವಿಟ್ಟು. ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಶ್ರೀ ತಿಪ್ಪೇರುದ್ರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಕೋಲಶಾಂತೇಶ್ವರ ಮಹಾರಾಜ್ ಕಿ, ಹರ ಹರ ಪತಿ ಮಹಾದೇವ ಜೈ ಶಂಕರ. ಇಲ್ಲಿ ಬಂದಿರ್ತಕ್ಕಂಥ ಭಕ್ತಾದಿಗಳು ಇನ್ನೊಮ್ಮೆ ಹೇಳ್ತೇನೆ, ಈಗ ಇವತ್ತಿನ ದಿವಸ ಈ ವರ್ಷ ಜಾತ್ರೋತ್ಸವ ಭಾರಿ ಜಾತ್ರೋತ್ಸವ. ಯಾಕೆ ಬಂದಿರ್ತಕ್ಕಂಥ ಭಕ್ತಾದಿಗಳು ಸಾಕಷ್ಟು ಭಕ್ತಾದಿಗಳು ಬಂದಿದ್ದೀರಿ. ದಯವಿಟ್ಟು ಈಗ ಇದು ಸರ್ಕಾರದಿಂದ ಹತ್ತು ರೂಪಾಯಿ ಕೊಟ್ಟಿಲ್ಲ, ಯಾರು ಹತ್ತು ರೂಪಾಯಿ ಸರ್ಕಾರದಿಂದ ಇಲ್ಲ, ಯಾವ ಶಾಸಕ ಕೊಟ್ಟಿಲ್ಲ, ಯಾವ ಎಂ ಎಲ್ ಎಗಳು ಯಾರು ಕೊಟ್ಟಿಲ್ಲ. ಇಲ್ಲಿ ಕೊಟ್ಟಿರ್ತಕ್ಕಂಥ ಭಕ್ತಾದಿಗಳು ದುಡ್ಡು ಇವತ್ತು ದೇವಸ್ಥಾನದ ಆಗಿರೋದು. ನಿಮ್ಮ ಹಣವೇ, ನಿಮ್ದೇ ದುಡ್ಡು, ನಿಮ್ದೇ ಭಕ್ತಾದಿಗಳ ಹಣವೇ ಇವತ್ತು ದೇವಸ್ಥಾನ ಕಟ್ಟಿರೋದು. ಇನ್ನು ಇನ್ನು ಮನಸ್ಸು ಮಾಡಿದ್ರೆ ಸರ್ಕಾರ ಬೇಡ ನಿಮಗೆ. ಮನಸ್ಸು ಮಾಡಿದ್ರೆ ಇಂಥ ಹತ್ತು ದೇವಸ್ಥಾನ ಕಟ್ಟ ಯೋಗ್ಯತೆ ಭಕ್ತಾದಿಗಳು ದೇವರು ಕೊಟ್ಟನ. ಅದ್ರ ಮುಂದೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದೇವರು ನಿಮಗೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಶ್ರೀ ಗೋಣಿ ಸ್ವಾಮಿಯು ಮದ್ದೇನೇಶ್ವರ ಕೊಟ್ಟೇಶ್ವರ ನಿಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಬೆಳೆ ಬೆಳೆಸಲಿ ಅಂತ ನಾನು ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತಾ ಇನ್ನೂ ಭಕ್ತಾದಿಗಳಲ್ಲಿ ಹೆಚ್ಚಿನ ರೀತಿಯ ಹಣ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಶ್ರೀ gonibasaveshwara ರಥೋತ್ಸವ ಜರುಗಲಿದೆ. ನಾಡಿನ ಮೂಲೆ ಮೂಲೆ ಬಂದಿರತಕ್ಕಂತ ಸಕಲ ಭಕ್ತಾದಿಗಳು ಹಾಗೂ vijayanagara ಜಿಲ್ಲೆ ಜಿಲ್ಲಾಡಳಿತ ಮತ್ತು ಧಾರ್ಮಿಕ ದತ್ತ ಇಲಾಖೆಯಿಂದ ಈ ತೇರು ಜರುಗಲಿದೆ. ಎಲ್ಲ ಭಕ್ತಾದಿಗಳು ಬಂದಿದ್ದೀರಾ, ಏನ ಶಾಂತ ರೀತಿಯಿಂದ ಎಲ್ಲ ಜರುಗಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಂತ ಇಷ್ಟೇ. ಯಾಕಂದ್ರೆ ಸಮಯ ಹತ್ರ ಬಂದಿದೆ, ಎಲ್ಲರೂ ಭಕ್ತಾದಿಗಳು ಸಹಕರಿಸಬೇಕಾಗಿ ನಿಮ್ಮ ಕೇಳ್ಕೊತಾ ಇದ್ದೀವಿ. ಭಕ್ತಾದಿಗಳು, ಇದು ನಿಮ್ಮ ಜಾತ್ರೆ, ನಿಮ್ಮ ತೇರು, ನಿಮ್ಮ ಶ್ರೀ gonibasaveshwara ರಥೋತ್ಸವ. ಎಲ್ಲರೂ ಶಾಂತಿ ರೀತಿಯಿಂದ ಮೂಲೆ ಮೂಲಿನ ಭಕ್ತಾದಿಗಳು ಬಂದು ಈ ಭಗವಂತನ ರಥೋತ್ಸವವನ್ನು ನೋಡ್ಬೇಕಂತ ಇದ್ದೀರಾ. ಎಲ್ಲರೂ ಶಾಂತಿ ರೀತಿಯಿಂದ ಎಲ್ಲರೂ ಇಮ್ಮತ್ತ ಸುಮಾರು ಒಂದು ಇಪ್ಪತ್ತಡಿ ಹಿಂಬರದಲ್ಲಿ ಇರ್ಬೇಕು. ಅದು ತೇರು ಇರತಕ್ಕಂಥ ಅಜ್ಜಿ ದೇವರ ಹತ್ತಿ ಅಜ್ಜಿ ಹೋಗೋವರೆಗೆ ಎಲ್ಲರೂ ಶಾಂತಿ ಕೃಪೆಗೆ ಪಾತ್ರರಾಗಬೇಕು ಭಕ್ತಾದಿಗಳು. ದಯವಿಟ್ಟು
ಐಸ್ ಕ್ರೀಮ್ ಅಂಗಡಿ ಈ ಕಡೆ ಬರಕ ಬನ್ನಿ, ಅಗಲ ಹೋಗ್ಬಾರ್ದು. ಅಲ್ಲಿ ಅಲ್ಲಿ ಪಲ್ಲಕ್ಕಿ ಬರ್ತೈತಿ ಸ್ವಾಮಿ, ಪಲ್ಲಕ್ಕಿ ಬರ್ತೈತಿ.
ಶ್ರೀ gonibasaveshwara ಸಮಯ ಹತ್ರ ಇದೆ, ಎಲ್ಲರೂ ಶಾಂತ ರೀತಿಯಿಂದ ಈಗ ವರ್ತಿಸ್ಬೇಕು. ಇನ್ನು ಸಮಯ ಹತ್ರ ಇದೆ. ಶ್ರೀ gonibasaveshwara ರಥೋತ್ಸವ ಹೇಳಲಿಕ್ಕೆ ಹತ್ರ ಇದೆ. ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನಾಡಿನ ಸರ್ವ ಸರ್ವ ಭಕ್ತಾದಿಗಳೇ, ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಶ್ರೀ ಕೆಂಪಯ್ಯ ಸ್ವಾಮಿ ಮಹಾರಾಜ್ಗೆ ಹರ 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 ಪತಿ ಮಹಾದೇವ ಜೈ ಶಂಕರ. ಈಗಾಗಲೇ ಈ ಕೆಲವೇ ನಿಮಿಷಗಳಲ್ಲಿ ಈಗ ಕೊಟ್ಟೂರೇಶ್ವರ ರಥೋತ್ಸವ ಎಲ್ಲಕ್ಕೆ ಕೊಟ್ಟೂರೇಶ್ವರ ಬರ್ತಾನೆ. ಈಗ ಗೋಣಿ ಬಸವಪ್ಪನ gonibasaveshwara ಪರವಾಗಿ ಅವರ ತಂದೆ ಕೊಟ್ಟೂರೇಶ್ವರ ರಥೋತ್ಸವ ರಥೋತ್ಸವ ಇರ್ತಾನೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಈ ರಥೋತ್ಸವ ಇರೋದು ಕೊಟ್ಟೂರೇಶ್ವರ ಗೋಣಿ ಸ್ವಾಮಿಯ ಪರವಾಗಿ. ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಮತ್ತೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಈಗ ನೀವು ಇಲ್ಲಿ ಬಂದಿರ್ತಕ್ಕ ಭಕ್ತಾದಿಗಳು, ಇಲ್ಲಿ ಪಾದ ಯಾತ್ರೆಯಿಂದ ಭಕ್ತ ಬಂದಿರ್ತಕ್ಕ ಭಕ್ತಾದಿಗಳು ಇವತ್ತು ದಯವಿಟ್ಟು ಅವ್ರಿಗೆಲ್ಲರಿಗೆ ನಾವೆಲ್ಲರೂ ಸಹಕಾರ ಕೊಡ್ಬೇಕು. ಯಾಕಂದ್ರ ಮೂರು ದಿವಸ ನಾಲ್ಕು ದಿವಸ ಭಕ್ತಾದಿಗಳು ಪಾದಯಾತ್ರೆ ಬಂದಾರ. ಆಗ್ಲೇ ನಾನು ಮೊದಲು ಹೇಳಿದೆ, ಪದೇ ಪದೇ ಯಾಕೆ ಹೇಳ್ತಾನಂದ್ರೆ ಇಲ್ಲಿ ಎಣ್ಣೆ ಹೊಡ್ತಕ್ಕಂತ ಅವ್ರು ದಯವಿಟ್ಟು ಮಹಾನುಭಾವರು ಇರಬಾರ್ದು. ಈಗ ಒಬ್ಬ ನಿಂತ ಕೈ ಕೈಲಿಗ ಪದೇ ಪದೇ ಯೋಚನೆ ಮಾಡ್ರಿ, ತಮ್ಮ ನೀನ್ ಏನಾರು ಕಂಡ್ರೆ ಪೊಲೀಸ್ ಕಂಡ್ರೆ ಕೊಡ್ತಾನೆ. ಇಲ್ಲಿ ಬಂದ್ರಂದ್ರ ನೀನ್ ಹೋಗ್ಬೇಕು, ನಿಮ್ ನೋಡಿ ಇನ್ನೊಬ್ರವ್ರೆ ನೀವು ಹೋಗ್ಬೇಕು, ಫಸ್ಟ್ ಇರಬಾರ್ದು ಈ ಜಾಗದಾಗ. ಯಾಕಂದ್ರೆ ದೇವ್ರ ಮೇಲೆ ಸ್ವಲ್ಪ ಭಯ ಭಯನೂ ಇರ್ರಿ, ಭಕ್ತಿನೂ ಇರ್ರಿ. ದಿನ ಇರ್ತೈತಿ ಎಣ್ಣೆ.
ಇಲ್ಲಿ ನೋಡಿ, ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವಿರುವಂಥ ಒಂದು ಬಾವುಟ ಹೇಗೆ ಹಾರಿಸ್ತಿದ್ದಾರೆ ನೋಡಿ ಇಲ್ಲಿ ಒಂದು ಮನೆಯ ಮೇಲೆ.
ಸ್ವಾಮಿಯ
ಶ್ರೀ ಸ್ವಾಮಿಯ ಬಿರುದಾವಳಿಗಳು ಬರ್ತಾ ಇವೆ. ಭಕ್ತಾದಿಗಳು ಸಹಕರಿಸಬೇಕು. ಸ್ವಾಮಿಯ ಶ್ರೀ ಸ್ವಾಮಿಯ ಪಲ್ಲಕ್ಕಿ ಬರ್ತಾ ಇದೆ. ಭಕ್ತಾದಿಗಳು ಪಲ್ಲಕ್ಕಿ ಯಾರು ಬಾಯಲ್ಲಿ ಎಸಿಬಾರ್ದು. ಭಕ್ತಾದಿಗಳು ದಯವಿಟ್ಟು ರಥೋತ್ಸವಕ್ಕೆ ಎಸಿಬಾರ್ದು. ಭಕ್ತಾದಿಗಳು ಸ್ವಾಮಿಗಳಿಗೆ ಕುದುರೆಗೆ.
ನೋಡಿ, ಈಗ ಅಲ್ಲಿ ಪಲ್ಲಕ್ಕಿ ಬರ್ತಾ ಇದೆ. ಈಗ ರಥೋತ್ಸವದ ಒಳಗಡೆ ಹೋಗುವಂಥ ಮೂರ್ತಿ ಅದರೊಳಗೆ ಪಲ್ಲಕ್ಕಿ ಒಳಗೆ ಬರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ rathostava ಪ್ರಾರಂಭವಾಗುತ್ತೆ.
ಮಹಾರಾಜ್ ಶ್ರೀ gonibasaveshwara ಮಹಾರಾಜ್ ಕಿ ಹರ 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 ಪತಿ ಮಹಾದೇವ ಜೈ ಶಂಕರ. ಇವತ್ತಿನ ವರ್ಷವಂತ ಈ ವರ್ಷವು rathostava ಭಾರಿ ವಿಜೃಂಭಣೆಯಿಂದ ಜರುಗಲಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು. ಇಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ದೂರ ಇರ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಬಾಯಿ ಒತ್ತಿಬೇಡಿ, ದಯವಿಟ್ಟು ಬಾಯನ್ನು ಒಯ್ಯಕೂಡ್ದು, ಒಗಿಬಾರ್ದು, ಬಾಯನ್ನು ಪಲ್ಲಕ್ಕಿ ಒಯ್ಯಬಾರ್ದು ದಯವಿಟ್ಟು. ಎಲ್ಲ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳೋದಿಷ್ಟೇ, ಎಲ್ಲರೂ ಸಹಕರಿಸಬೇಕು. gonibasaveshwara ರಥೋತ್ಸವ ಕೆಲವೇ ನಿಮಿಷಗಳಲ್ಲಿ ಜರುಗಲಿದೆ. ಕಾವೇರಿ ಜಾಗ ಕಾವು ಕಾವು ಸಾಕು ಕಾವು ಸರಿಬೇಕು, ಸರಿಬೇಕು. ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ. ಕೆಲವೇ ನಿಮಿಷಗಳಲ್ಲಿ ಪಂಚಗಣಾಧೀಶ್ವರ ಮಹಾರಾಜ್ ಕಿ. ಇಂದಿನ ತಮಾಷೆ ಇಲಾಖೆಯ ಕಡೆಗೆ ಮುಟ್ಟಿದೆ. ತೇರು ಬಹಳ ಜನ ಹತ್ತಬಾರ್ದು, ದಯವಿಟ್ಟು ಇವರು ಸಂಬಂಧಪಟ್ಟವ್ರು ಮಾತ್ರ ಹತ್ತಬೇಕು. ತೇರು ತೇರು ಸಂಬಂಧಪಟ್ಟವರು ಮಾತ್ರ ಹತ್ತಬೇಕು, ಎಲ್ಲರೂ ಹತ್ತಬಾರ್ದು. ಯಾರು ಬೇಕಾದ್ರೂ ಹತ್ತಬಾರ್ದು, ದೇವ್ರ ಮೇಲೆ ತೇರಿ ಮೇಲೆ ಹತ್ತಿರ ಹತ್ತಬಾರ್ದು. ದಯವಿಟ್ಟು ರಥೋತ್ಸವ ದೂರಬೇಕು. ಈಗಾಗಲೇ ಹಿಂದಿನ ಹಿಂದಿನ ಹರಾಜು ಬಂದಿದೆ. ಇದು ಇದು ರಥೋತ್ಸವ ಈಗ ಬಂದು ಹೋಗ್ತಾರೆ. ದಯವಿಟ್ಟು ಎಲ್ಲರ ಭಕ್ತಾದಿಗಳ ಸಮ್ಮುಖದಲ್ಲಿ ಇವತ್ತು ಹೋಗಿರ್ತಕ್ಕಂಥ ಹರಾಜು ಭಕ್ತಾದಿಗಳು ಇಲ್ಲಿ ಬಂದಾರ. ಈಗ ಅವ್ರು ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ.
ಈಗ ನೋಡಿ, ಈಗ ಉತ್ಸವ ಮೂರ್ತಿ ರಥದ ಒಳಗಡೆ ಹೋಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಲ್ಲಿ rathostava ಪ್ರಾರಂಭವಾಗುತ್ತದೆ.
ಮಹಾರಾಜ್ ಪತಿ ಪತಿ ಹರ ಮಹಾದೇವ ಜೈ ಶಂಕರ. ಭಕ್ತಾದಿಗಳಲ್ಲಿ ಒಂದು ಮನವಿ, ವರ್ಜಿ ಯಾರು ಏನೋ ಮುಟ್ಟಬಾರದು. ಏನು ಹೇಳ್ತಾ ತನಕ ಕೋಲ ಸರಿಯೇ ನಿನಗೆ ಯಾರು ಸರಿಯೇ ಸರಿ ಅಂತ ಮರಿಯೇ ಗೋಪುರ ಬಿಟ್ಟ ಸರಿ ವರ್ಜಿ ಬಿಟ್ಟಲ್ಲ. ಕೊಟ್ಟೂರೇಶ್ವರ ಮಹಾರಾಜ್, ಶ್ರೀ ಗುರು ಮತ್ತಾನೇಶ್ವರ ಮಹಾರಾಜ್, ಶ್ರೀ ಗುರು gonibasaveshwara ಮಹಾರಾಜ್, ಶ್ರೀ ಗುರು ಪಂಚಗಣಾಧೀಶ್ವರ ಮಹಾರಾಜ್. ಜಯ ಜೈ ನಮಃ ಪಾರ್ವತಿ ಪತಿ ನಮಃ. ನಿಧಾನ ನಿಧಾನ, ನೋಕು ನುಗ್ಗಲ ಆಗ್ಬೇಡ್ರಿ. ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ ಮದ್ದಾನೇಶ್ವರ ಮಹಾರಾಜ್ ಕಿ ಜಯ ಜೈ ನಮ ಪಾರ್ವತಿ ಪತಿ ಹರ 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 ಮಹಾದೇವ ಜೈ ಶಂಕರ. ನಿಧಾನ, ಇನ್ನ ಎಡಗಡೆ ವರ್ಷ ಇನ್ನ ಇಲ್ಲೇ ಇದೆ. ನಿಧಾನ ನಿಧಾನವಾಗಿ.
rathostava ಪ್ರಾರಂಭ ಆಯಿತು ನೋಡಿ.
ಶ್ರೀ gonibasaveshwara ಮಹಾರಾಜ್ ಕಿ. ನಿನಗಾಗಿ ಸರಿಯೇ ಸರಿ ಎಂದರೆ ಮರಿಯೇ ಬಹುಪರ. ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ, ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್ ಕಿ ಜಯ ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ ಜೈ ಶಂಕರ. ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಪಂಚಗಣ ಪಂಚಗಣಾಧೀಶ್ವರ ಮಹಾರಾಜ್ ಕಿ, ಶ್ರೀ ಕೆಂಪೇಶ್ವರ ಮಹಾರಾಜ್ ಕಿ, ಶ್ರೀ ಮದ್ದಾನೇಶ್ವರ ಮಹಾರಾಜ್ ಕಿ, ತಿಪ್ಪೇರು ತಿಪ್ಪೇರುದ್ರ ಮಹಾರಾಜ್ ಕಿ, ಶ್ರೀ gonibasaveshwara ಮಹಾರಾಜ್. ನೋಡಿ, ಪಂಚಗಣಾಧೀಶ್ವರರು ಅವರನ್ನು ನೆನೆಯುತ್ತಾ ತೇರು ಸಾಗ್ತಾ ಇದೆ. ಭಕ್ತಾದಿಗಳು ನಿಧಾನವಾಗಿ ತೇರು ಎಳಿಬೇಕು.
ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್ ಕಿ.
ನೋಡಿ ಎಷ್ಟು ಜನಸಂಖ್ಯೆ ಇದೆ ನೋಡಿ ಅಲ್ಲಿ ರಥೋತ್ಸವದ ಹತ್ತಿರ.
ಯಾರು ವರ್ಷ ಮುಟ್ಬೇಡ್ರಿ, ದಯಮಾಡಿ ಹೇಳ್ತೇನೆ ಭಕ್ತಾದಿಗಳಲ್ಲಿ ಮನವಿ. ಉತ್ಸವ ಮೂರ್ತಿ ತೇರಿನ ಮೇಲ್ಗಡೆ ಹೋಗಿ ರಥೋತ್ಸವದ ಏರಿ ತೇರಿನ ಒಳಗಡೆ ಹೋದ ನಂತರ ವರ್ಷ ಮುಟ್ಬೇಕು. ಇಲ್ಲಿ ಚೌಡಿ ಬೀಳ್ತಾರ ತೇರ್ ಹತ್ಕೊಂಡು, ಅವಾಗ ವರ್ಷ ಮುಟ್ಟಬೇಕು. ಅಲ್ಲಿ ಮಠ ದಯಮಾಡಿ ಯಾರು ಭಕ್ತಾದಿಗಳು ಮುಟ್ಟಬಾರ್ದು.
ಶ್ರೀ ಕ್ಷೇತ್ರ kulahalli gonibasaveshwara ಸ್ವಾಮಿಯ ರಥೋತ್ಸವವು ಭಾಳಷ್ಟು ವಿಜೃಂಭಣೆಯಿಂದ ಈ ವರ್ಷ ನೆರವೇರಿತು. ಈ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. ಹಾಗೂ ಈ ವಿಡಿಯೋ ತಮಗೆಲ್ಲ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನೆಕ್ಸ್ಟು ಮುಂದೆ ಹೊಸ ವಿಡಿಯೋಗಳಿಗೆ ಮಾಡೋದಕ್ಕೆ ಸಹ ನಮಗೂ ಒಂದು ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಹಾಗಾಗಿ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳೋಕೆ ಬಯಸ್ತೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.